ಅಲ್ಲ, ನಿಮ್ದು ನಾನು ಬರ್ದ ಅವ್ರ ಕಡೆ ಬರ್ತಾರೆ ನಾಳೆ. ಅದ್ರೊಳಗೆ ಪಾರ್ಲಿಮೆಂಟ್ ಈ ಕಡೆ ಬರ್ತಾರೆ, ತಲೆ ಕೆಡಿಸ್ಕೊಬೇಡ್ರಿ. ಆಮೇಲೆ ಇಲ್ಲಿ ಭಾರತೀಯ ಜನತಾ ಪಕ್ಷ ದಿಲ್ಲಿ ಆಗ್ಬಾರ್ದು, ಈ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಆಗ್ತದೆ. ಯಾಕಂದ್ರೆ ನಾಳೆ ಬಂದ ಯಾಕೆ ಸಿದ್ದರಾಮಯ್ಯ ಸಾಹೇಬರು ಬಹಳ ಚಂದ ಮಾತಾಡ್ತಾರೆ, ಮಂದಿ ಬ್ರೈನ್ ವಾಶ್ ಮಾಡಿ ಸುಳ್ಳು ಕೈ ಎರಡು ಕೈ ದೊಡ್ಡವ್ರು ಮಾಡಿ ಮಾತಾಡಿ ಸುಳ್ಳು ಹೇಳ್ಬೇಕಾರೆ ಎಲ್ಲ ಸುಳ್ಳು ಹೇಳ್ತಾರೆ. ಈ ಗ್ಯಾರಂಟಿ ಸ್ಕೀಮ್ ಬರೀ 7 ತಾರೀಕಿಗೆ ಮಾತ್ರ ನಿಮಗೆ ಹೆಣ್ಮಕ್ಳಿಗೆ ಕೊಟ್ಟಾರಲ್ಲ ಗ್ಯಾರಂಟಿ, 7 ತಾರೀಕಿಗೆ ಮಾತ್ರ. ವೋಟಿಂಗ್ ಮುಗಿದ ನಂತರ ಎಲ್ಲ ಬಂದ್. ತಲೆ ಇಟ್ಕೊರಿ ನೀವು. ಈಗಾಗಲೇ 2-2,000 ರೂಪಾಯಿ 5-6 ತಿಂಗಳು ಹಾಕಿರ್ಕಿಲ್ಲ. ಈ ಸತತ 3-4 ದಿವಸ ಎರಡು ಬಾರಿ ಹಾಕಿರಿ. ಹಾಕಿ ಕರೆಸೋ ತಾಯಿಂದ್ರೆ ಮೊದಲು ಒಟ್ಟು 5-6 ತಿಂಗಳು ಹಾಕಿರ್ಕಿಲ್ಲ. ಈಗ ಸತತ ಮೊನ್ನೆ ಒಂದು 3 ದಿವಸದಿಂದ ಹಾಕಿರು, ಮತ್ತೆ ಅತ್ತಿ 3 ದಿವಸದಿಂದ ಹಾಕಿರು. ಯಾಕೆ ಹಾಕಿರಪ್ಪ? ಓಟ್ ಹಾಕೋದೈತಿ ನೀವು, ಅದಕ್ಕೆ ಹಾಕಿದಾರೆ. ಮತ್ತೆ 7ರಲ್ಲಿ ಬಂದಾಗ ಅದಕ್ಕೆ ಅವರು ಸುಳ್ಳು ಸುಳ್ಳು ಭರವಸೆ, ಸುಳ್ಳು ಪೊಳ್ಳು ಭರವಸೆ ಕೊಡಬೇಡ್ರಿ. ನರೇಂದ್ರ ಮೋದಿ ಅವರ ಗಟ್ಟಿಯಾದ ಭರವಸೆ ನೀವು ವಿಶ್ವಾಸ ಇಡ್ರಿ. ವಿಶ್ವಾಸ ಇಟ್ಟರೆ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಜಗದೀಶ್ ಶೆಟ್ಟರ್ ಮುಖಾಂತರ ನರೇಂದ್ರ ಮೋದಿ ಕೈ ಬಲಪಡಿಸ್ರಿ. ಮತ್ತು ನಿನ್ನೆ ಅವರ ಬೆಳಗಾವಿಗೆ ಬಂದಾಗ ಈ ನರೇಂದ್ರ ಮೋದಿ ಪ್ರಚಾರ ಸಭೆಯಲ್ಲಿ ಒಂದು ಮಾತು ಹೇಳಿರೋರು ಹಿಂದಿಯೊಳಗೆ, ನಾ ಕನ್ನಡದಾಗ ಹೇಳ್ತಾನೆ. ನಮ್ಮ ಜಗದೀಶ್ ಶೆಟ್ಟರ್ ಅವರು ಹಳೆಯ ಸ್ನೇಹಿತರು, ಅವ್ರನ್ನ ಎಲೆಕ್ಷನ್ ನಿಲ್ಲಿಸಿದ್ದು, ನೀವೆಲ್ಲ ಆಶೀರ್ವಾದ ಮಾಡ್ತೀರ. ಅದರ ಅರ್ಥ ನನ್ನ ಸ್ನೇಹಿತರು ಮುಂದಿನ ದಿನದಲ್ಲಿ ಮಂತ್ರಿ ಮಾಡ್ತಾ ಹೇಳಿದಂಗೆ ಅದರ ಅರ್ಥ. ನಾಳೆ ಚುನಾವಣೆ ಫಲಿತಾಂಶ ಆದ್ಮೇಲೆ ದೇಶದಲ್ಲಿ ಮತ್ತೆ ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ನಂತರ ಅವ್ರ ಮಂತ್ರಿಮಂಡಲದಲ್ಲಿ 100ಕ್ಕೆ 100 ಜಗದೀಶ್ ಶೆಟ್ಟರ್ ಮಂತ್ರಿ ಹಾಕಾರ. ನಮ್ಮ ಬೆಳಗಾವಿ ಲೋಕಸಭೆ, ವಿಶೇಷ ಬೆಳಗಾವಿ ಲೋಕಸಭೆ, ಬೆಳಗಾವಿ ಜಿಲ್ಲೆ ಒಳ್ಳೆಯ ಕೆಲಸ ಹಾಕವ. ಇಂಡಸ್ಟ್ರಿ ಈಗಾಗಲೇ ಗೋಕಾಕ್ ಮೇಲೆ ದೊಡ್ಡ ಪ್ರಮಾಣ ಇತ್ತದು, ಈಗ ಕೆಳ ಹಂತ ಹೋಗಿ ಲಾಕೌಟ್ ಸ್ಟೇಜ್ ಬಂದತ್ತೆ. ಅದಕ್ಕೆ ಹೊಸ ಹೊಸ ಯೋಜನೆ ತಂದು ನಾವೆಲ್ಲ ನಮ್ಮ ಶಿವಾಪುರ ಕಡೆ ಒಂದು ದೊಡ್ಡ ಪ್ರಮಾಣ ಇಂಡಸ್ಟ್ರಿ ಪಾರ್ಕ್ ಮಾಡೋಕೆ ಈಗಾಗಲೇ ಸರ್ವೆ ಮಾಡಿ ಬೊಮ್ಮಾಯಿ ಸರ್ಕಾರ ಸರ್ವೆ ಮಾಡಿಸಿದ್ದೆ. ಈ ಸರ್ಕಾರ ಬಂದ ನಂತರ ಒಂದು ವರ್ಷ ಮಲಗಿಬಿಟ್ಟೈತೆ ಅದು. ಅಲ್ಲಿ ಎಲ್ಲ ಇಂಡಸ್ಟ್ರಿ ಮಾಡಿ ನಮ್ಮ ಗೋಕಾಕ್ ಸುತ್ತಮುತ್ತ ಇರ್ಬೋದು, ಎಲ್ಲ ಯುವಕರಿಗೆ ನೌಕರಿ ಸಿಗುವಂಥ ವ್ಯವಸ್ಥೆ ಮಾಡ್ತೇವೆ. ನೂರಾರು ಸಣ್ಣ ಸಣ್ಣ ಯೋಜನೆ ತಂದು ಅದು ಇಡೀ ಒಂದು 500-600 ಎಕರೆ ಐತಿ. ಯಾಕಂದ್ರೆ ಈ ಇಂಡಸ್ಟ್ರಿ ಆಗಲಿಕ್ಕೆ ಬಹಳಷ್ಟು ಸೂಕ್ತವಾದ ಜಾಗ ಅದು. ಅದೇ ರೈಲ್ವೆ ಹಳ್ಳಿಯಲ್ಲೇ ಇದೆ, ನೀರು 12 ತಿಂಗಳು ನೀರು ಅದಾವ, ಅಲ್ಲಿ ಕರೆಂಟ್ ಬರ್ತೈತೆ. ಹಿಂಗಾಗಿ ವ್ಯವಸ್ಥಿತ ಭಾಳ ಚೆನ್ನಾಗಿ ಜಾಗ ಅದ. ಅಲ್ಲಿ ಇಂಡಸ್ಟ್ರಿ ಪಾರ್ಕ್ ಮಾಡ್ತೀವಿ, ಯುವಕರಿಗೆ ಒಳ್ಳೆಯಂತ ಉದ್ಯೋಗಾವಕಾಶ ಆಗ್ತದೆ. ನೀವು ಸಹ ಉದ್ಯೋಗ ಅವಕಾಶ ಮಾಡೋಕ್ಕೆ ಕೇಂದ್ರ ಸರ್ಕಾರ ಭಾಳಷ್ಟು ಯೋಜನೆ ಮಾಡಿದಾರೆ. ಲೋನ್ ತೊಗೊಂಡು ಕೆಲಸ ಮಾಡ್ಬೋದು. ಒಳ್ಳೆಯ ವ್ಯವಸ್ಥಿತ ಶಾಂತ ರೀತಿಯಿಂದ ಒಂದು ಎಲ್ಲ ಸೌಭಾಗ್ಯದಿಂದ ಬಾಳಬಹುದು. ಅದಕ್ಕೆ ದಯವಿಟ್ಟು ನಿಮ್ಮ ಕೈ ಮುಗಿದು, ಈಗ ಭಾಳಷ್ಟು ಟೈಮ್ ಆಗಿದೆ, ಹೆಚ್ಚಿಗೆ ನಾವು ಮಾತಾಡೋದಿಲ್ಲ. ಜಗದೀಶ್ ಶೆಟ್ಟರ್ ಅವರಿಗೆ ಓಟ್ ಹಾಕಿ ನಾಳೆ 7ನೇ ತಾರೀಕು ಚುನಾವಣೆಯಲ್ಲಿ ಅವ್ರ ಗುರುತ ಕಮಲದ ಹೂವಿದೆ, 2 ನಂಬರ್ ಇದೆ ಅವ್ರದ್ದು, ಅವ್ರ ಫೋಟೋ ಇರ್ತೈತೆ. ಅವ್ರು ತಾವೆಲ್ಲರ ಆಶೀರ್ವಾದ ಮುಖಾಂತರ ಓಟ್ ಹಾಕಿದ್ರೆ ಅವ್ರು ನರೇಂದ್ರ ಮೋದಿ ಅವರಿಗೆ ಓಟ್ ಹಾಕಿದಾಗ ಅವ್ರ ಕೈ ಬಲಪಡಿಸಾಕಿದವರು ಅವರು ಪ್ರಧಾನಮಂತ್ರಿ ಆಕಾರ, ಇವರು ಮಂತ್ರಿ ಆಕಾರ, ನಮ್ಮ ಈ ಭಾಗದ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಆಗ್ತದೆ ಅಂತ ಹೇಳಿ ನಾನು ಹೆಚ್ಚಿಗೆ ಮಾತಾಡದೆ ಅವರಿಗೆಲ್ಲ ಮತ್ತೆ 7 ತಾರೀಕೆಲ್ಲ ಆಶೀರ್ವಾದ ಓಟ್ ಹಾಕಿ ಆರಿಸಬೇಕು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.